ನಮಸ್ತೆ ಸ್ನೇಹಿತರೆ, ನಾನು ಏನಿವತ್ತು ಹಂಚ್ಕೊಳಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ, ನಿಮಗೆಲ್ಲ ಒಂದು ಪ್ರಾಡಕ್ಟನ್ನ ತೋರಿಸ್ತೀನಿ. ನೋಡ್ಬೋದು, ನಿಮಗೆ ಒಂದು ವಿಡಿಯೋ ಮಾಡಿದ್ದೀನಿ. ಆ ಯಾವ ಪ್ರಾಡಕ್ಟನ್ನು ನಾನು ಪರ್ಚೇಸ್ ಮಾಡಿದ್ದೆ ಅನ್ನೋದು ಕೂಡ ನಿಮಗೆ ಇದು ಆದಮೇಲೆ ಒಂದು ಪಿಕ್ಕನ್ನ ಹಾಕ್ತೇನೆ. ನೋಡಿ, ಇಲ್ಲಿ ತುಂಬಾ ಎಲ್ಲನೂ ಪುಡಿ ಪುಡಿಯಾಗಿದೆ. ಅದು ಕೂಡ ಒಂದು ನಾಲ್ಕೈದು ಪೀಸ್ ಆಗಿದೆಯಪ್ಪ, ದೊಡ್ಡ ದೊಡ್ಡದು ಅಂತ ಏನಿಲ್ಲ, ಫುಲ್ ಎಲ್ಲ ನಜ್ಜುಗುಜ್ಜಾದಂತೆ ಆಗಿಬಿಟ್ಟಿದೆ. ಈ ರೀತಿ ಮೀಶೋದಿಂದ ಈ ರೀತಿ ಪ್ರಾಡಕ್ಟ್ ನಮಗೆ ಡೆಲಿವರ್ ಆಗಿದೆ. ಸೊ ಈ ರೀತಿ ಏನಾದರೂ ಆಯ್ತಂದರೆ ನಾವು ಅದರೊಳಗೆ ಏನೂ ಪುಡಿಯಾಗಿಲ್ಲ ಅಂತ ಹೇಳಿ ಹಿಂಗೆ ತೆಗಿಯೋಕೆ ಹೋದರೆ ಎಲ್ಲ ಪೀಸ್ಗಳೆಲ್ಲ ಬೆಡ್ ಮೇಲೆ ಎಲ್ಲ ಕಡೆ ಬಿದ್ದು, ಅದು ಸಣ್ಣ ಮಕ್ಕಳು ಏನಾದರೂ ಓಡಾಡ್ತಿದ್ರೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ. ಯಾರಿಗಾರು ಸಣ್ಣ ಸಣ್ಣ ಪೀಸ್ ಕೂಡ ಸಿಕ್ಕರೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಅವ್ರು ಏನು ಮಾಡ್ತಾರೆ ಅಂದರೆ ಮೀಶೋದವರು ಒಂದಿದು ಗ್ಲಾಸಿಂದು ಅಂತ ಮೇಲೆ ಕೂಡ ಸ್ಟಿಕ್ಕರ್ ಅಂಟಿಸಲ್ಲ ಯಾವಾಗಲೂ. ನೋಡಿ, ಇದೇ ನೋಡಿ ನಾನು ಆರ್ಡರ್ ಮಾಡಿರೋ ಅಂಥದ್ದು ಫು ಫ್ರೂಟ್ ಬಾಲ್. ಅದು ನೋಡಿದರೆ ಈ ರೀತಿಯಾಗಿ ಪುಡಿ ಪುಡಿಯಾಗಿ, ಅದು ನಾಲ್ಕೈದು ಪೀಸ್ ಕೂಡ ಆಗಿಲ್ಲ, ಎಲ್ಲ ಫುಲ್ ನಜ್ಜುಗುಜ್ಜಾಗಿ ಆ ರೀತಿ ಬಂದಿದೆ. ಅದನ್ನೇನಾದ್ರು ಅಕಸ್ಮಾತಾಗಿ ಓಪನ್ ಮಾಡಿ ಅದನ್ನೇನಾದ್ರು ಎಲ್ಲಾದ್ರು ಬಿತ್ತಪ್ಪ ಅದು ಪೌಡರ್ ಅಂದರೆ, ಯಾರಿಗಾರು ಚುಚ್ಚಿತಂದರೆ ಎಷ್ಟೆಲ್ಲ ತೊಂದರೆ ಆಗುತ್ತೆ. ಅವರು ಏನು ಮಾಡಬೇಕು, ಇದಕ್ಕೆ ಒಂದು ಪರಿಹಾರ ಕೂಡ ಕಂಡು ಹಿಡ್ಕೋಬೇಕಾಗುತ್ತೆ. ಯಾಕಂದರೆ ಎಲ್ಲರದು ನೋಡಿ ಬೇಕಿದ್ದರೆ Meesho ಪ್ರಾಡಕ್ಟ್ ಹಾಗೆ ಬಂತು ಹೀಗೆ ಬಂತು, ಇದೇ ಕಾರಣಕ್ಕೆ. ಯಾಕಂದರೆ ಅವರು ಒಂದು ಗ್ಲಾಸ್ ಐಟಮ್ನ ಮೇಲೆ ಇದು ಗ್ಲಾಸ್ ಇದೆ ಅಂತ ಹೇಳಿ ಒಂದು ಸ್ಟಿಕ್ಕರ್ ಬರುತ್ತೆ, ಅದನ್ನು ಕೂಡ ಅಂಟಿಸೋದಿಲ್ಲ, ಹಾಗೆ ಕಳಿಸ್ಬಿಡ್ತಾರೆ. ಅವರು ಡೆಲಿವರಿ ಮಾಡೋರ್ಗೂ ಗೊತ್ತಾಗಲ್ಲ ಅದರೊಳಗಡೆ ಯಾವ ಪ್ರಾಡಕ್ಟ್ ಇದೆ, ಗ್ಲಾಸ್ ಇದೆಯೋ ಏನಿದೆಯೋ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಲಾರ್ದೆ ಅವರು ಡೆಲಿವರಿ ಮಾಡ್ಬೇಕಾದ್ರೆ ಹೇಗೆ ಬೇಕೋ ಹಾಗೆ ಒಗೆದು ಅದನ್ನು ತೊಗೊಂಡು ಬರ್ತಾರೆ. ಸೊ ಇಲ್ಲೇನಾಗಿದೆ ಅಂದರೆ ಈ ಮೀಶೋದವರಿಂದ ಈ ರೀತಿ ತಪ್ಪಾಗ್ತಾಯಿದೆ. ಯಾಕಂದರೆ ಅವರು ಏನು ಸರಿಯಾಗಿ ಪ್ಯಾಕಿಂಗ್ ಮಾಡಲಾರ್ದ ಕಾರಣಕ್ಕೆ ಈ ರೀತಿಯಾಗಿ ನಮಗೆ ತೊಂದರೆ ಆಗ್ತಿದೆ ಅಂತ ಹೇಳ್ಬೋದು. ಸೊ ನಿಮಗೂ ಕೂಡ ಈ ರೀತಿಯಾದ ಮೀಶೋಯಿಂದ ಅನುಭವ ಆಗಿದ್ದರೆ ಪ್ಲೀಸ್ ಗ್ಲಾಸ್ ಐಟಮ್ ಮಾತ್ರ ತರ್ಸೋಕೆ ಹೋಗಬೇಡಿ, ಅಲ್ಲಿ ಸರಿ ಬರಲ್ಲ. ಯಾಕಂದರೆ ಅವ್ರ ಮೇಲೆ ಸ್ಟಿಕ್ಕರನ್ನು ಅಂಟಿಸಿರಲ್ಲ, ಡೆಲಿವರಿಯವ್ರಿಗೂ ಗೊತ್ತಿರಲ್ಲ ಅದು ಹೇಗೆ ಬೇಕೋ ಹಾಗೆ ಅವರು ಡೆಲಿವರಿ ಮಾಡುವಾಗ ಅದೆಲ್ಲ ಪೀಸ್ ಪೀಸಾಗಿ ನಮ್ಮ ಮನೆಗೆ ಬರುತ್ತೆ. ಮತ್ತು ಅದು ದೊಡ್ಡ ಪ್ರೊಸೆಸ್ಸೇ ಆಗುತ್ತೆ, ಮತ್ತು ರೀಫಂಡ್ ಮಾಡ್ಕೋಬೇಕು, ಅದು ಇದು Meesho ಬ್ಯಾಲೆನ್ಸ್ಗೆ ಹಾಕ್ಕೋಬೇಕು. ನಂದು ಕೂಡ ರೀಫಂಡ್ ಮಾಡಿ ಅಂತ ಕೊಟ್ಟರೆ ಅವರು Meesho ಬ್ಯಾಲೆನ್ಸಿಗೆ ಹಾಕಿದರು, ನಂದೇನು ವರ್ಕ್ ಆಗ್ತಾಯಿಲ್ಲ ಅಂತ ಹೇಳಿ ಈ ರೀತಿ ಸುಮ್ಮನೆ ದುಡ್ಡು ದಂಡ ಈ ಮೀಶೋದಲ್ಲಿ ಆರ್ಡರ್ ಮಾಡೋದು. ಏನಾದರೂ ಗ್ಲಾಸ್ ಐಟಮ್ ಬಿಟ್ಟು ಬೇರೆ ಐಟಮ್ ಮಾಡಿ, ಅದನ್ನು ಕೂಡ ಕಂಪ್ಲೇಂಟ್ಸ್ ಇದೆ, ನೋಡಿಕೊಂಡು ರಿವ್ಯೂಸ್ ನೋಡ್ಕೊಂಡು ಮಾಡಿ ಪ್ಲೀಸ್ ಅಂತ ಹೇಳ್ತೀನಿ ನಾನು. ಸೊ ಈ ರೀತಿಯಾಗಿ ಮೀಶೋಯಿಂದ ಈ ರೀತಿ ಅನುಭವ ಆಗಿದೆ. ಸೊ ನಿಮಗೆ ಇದನ್ನು ಶೇರ್ ಮಾಡ್ಕೊತಿದ್ದೀನಿ. ನಿಮಗೂ ಕೂಡ ಈ ರೀತಿ ಅನುಭವವಾಗಿದೆ ಅಂತ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಗ್ಲಾಸ್ ಐಟಮ್ ಮಾತ್ರ ಹಾಕೋಕ್ಕೆ ಹೋಗಬೇಡಿ. Thank you for watching friends, please subscribe my channel. Thank you.